ನಮಸ್ಕಾರ. Besina maharshi. ಇಂದು ನವರಾತ್ರಿಯ ಮೂರನೆಯ ದಿನ. ದೇವಿ ಚಂದ್ರಘಂಟ ಸ್ವರೂಪಿಣಿಯಾಗಿ ಮಣಿಪುರ ಚಕ್ರದ ಪ್ರತೀಕವಾಗಿ ಪ್ಯಾಂಕ್ರಿಯಾಸ್ ಎಂಬ ಅಂಗದ ಸೂಚಕವಾಗಿ ಇದ್ದಾಳೆ. ದೇಹದ ಹಾರ್ಮೋನ್ಗಳ ಹಿಂದೆ ಒಂದೊಂದು ಗ್ಲ್ಯಾಂಡ್, ಗ್ರಂಥಿಗಳುಂಟು. ಪ್ರತಿ ಗ್ರಂಥಿಯ ಹಿಂದೆ ಒಂದೊಂದು ಚಕ್ರ. ಈ ಚಕ್ರಗಳನ್ನು ಹಿಡಿದಿದೆ ಆತ್ಮ. ಸೊ ಆತ್ಮದ ಆಭರಣವೇ ಈ ಚಕ್ರಗಳು. ಆತ್ಮನೇ ಪುರುಷ ಪರಮಾತ್ಮನ ವಿಸ್ತೃತ ಸ್ತ್ರೀ ಶಕ್ತಿ. ಈ ಪುರುಷ ಮತ್ತು ಸ್ತ್ರೀ ಕೇವಲ ಲೌಕಿಕವಾದ ಕೂಗು ಅಷ್ಟೇ. ಅವುಗಳ ತತ್ವವೇ ಬೇರೆ ಬೇರೆ. ನಮ್ಮ ಪ್ಯಾಂಕ್ರಿಯಾಸ್ ಸ್ರವಿಸುವ ಹಾರ್ಮೋನ್ ಇನ್ಸುಲಿನ್. ಇದರ ಹಿಂದೆ ಮಣಿಪುರ ಚಕ್ರದ ದಳಗಳ ಸುತ್ತುವ ತರಂಗ ಫ್ರೀಕ್ವೆನ್ಸಿ ಇದೆ. ಈ ದಳಗಳ ಸುತ್ತುವಿಕೆಯಲ್ಲಿ ಏರುಪೇರಾದರೆ ಇನ್ಸುಲಿನ್ ಏರುಪೇರಾಗುತ್ತದೆ. ಆ ದಳಗಳ ಸುತ್ತುವ ಫ್ರೀಕ್ವೆನ್ಸಿ ಕರ್ಮಗಳನ್ನು ಹೊತ್ತಿರುತ್ತದೆ. ಅನ್ನಕ್ಕೆ ಸಂಬಂಧಿಸಿದ ಕರ್ಮಗಳನ್ನು ಹೊತ್ತಿದೆ. ಅನ್ನದಾನದ ಸುಕರ್ಮ ಇದ್ದರೆ ದಳಗಳು ಸರಿಯಾಗಿ ತಿರುಗುತ್ತವೆ. ಪರರ ಅನ್ನದ ಮೇಲೆ ಪ್ರಹಾರ ಮಾಡಿದ ಕರ್ಮವಿದ್ದರೆ ದಳಗಳ ತಿರುಗುವ ಸ್ಪೀಡ್ ಕಡಿಮೆಯಾಗುತ್ತದೆ. ಇದೇ ಇನ್ಸುಲಿನ್ ಮೇಲೆ ಪ್ರಭಾವ ಬೀರುತ್ತದೆ. ಇಲ್ಲಿದೆ ಸಕ್ಕರೆ ಕಾಯಿಲೆಗೆ ಔಷಧ, ದಿವ್ಯೌಷಧ. ಈ ಮಣಿಪುರ ಚಕ್ರದ ಹಿಂದೆ ಇರುವ ದೇವಿಯೇ ಚಂದ್ರಘಂಟ. ಚಂದಿರನನ್ನು ಹಣೆಯಲ್ಲಿ ಧರಿಸಿದಾಕೆ ಇವಳೇ. ಈ ದೇವತೆಯ ಭಾವ ಇಲ್ಲಿ ಅಗ್ನಿರೂಪವಾಗಿದೆ. ಜೀರ್ಣಕ್ರಿಯೆಗೂ ಜಠರಾಗ್ನಿ ಇವಳೇ. ಹೊಟ್ಟೆ ಬೆಂಕಿಯ ಕುಂಡ ಮತ್ತು ದ್ವಿತೀಯ ಮನಸ್ಸು, ಸೆಕೆಂಡರಿ ಮೈಂಡ್. ಸೊ ಭಾವಾಗ್ನಿ, ಜೀರ್ಣಾಗ್ನಿ, ಅದಕ್ಕೆ ಹೊಟ್ಟೆ ಕಿಚ್ಚು ಎನ್ನುವರು. ಸ್ಪರ್ಧೆ, ಜಲಸ್, ಕಾಮ, ಕ್ರೋಧಾದಿ ಬಯಕೆಗಳು ಈ ದೇವಿಯ ಶಾಪಕ್ಕೆ ಈಡಾಗಿ ಜೀರ್ಣಕ್ರಿಯೆ ಏರುಪೇರಾಗಿ ಶುಗರ್ ಕಾಯಿಲೆ ಬರುತ್ತದೆ. ಸೊ ಭಾವಾಗ್ನಿ ಕಡಿಮೆ ಮಾಡಿ ಆರೋಗ್ಯವಾಗಿರಬೇಕು. ಇಲ್ಲವಾದರೆ ಅಜೀರ್ಣ, ಕಾನ್ಸ್ಟಿಪೇಷನ್, ಗ್ಯಾಲ್ ಬ್ಲಾಡರ್ ದೋಷ ಎಲ್ಲವೂ ಉಂಟಾಗುತ್ತದೆ. ಏಂ ಶ್ರೀ ಶಕ್ತಾಯೇ ನಮಃ ಮಂತ್ರದಿಂದ ಪೂಜಿತಳು ಈ ಚಂದ್ರಘಂಟ ಮಹಾದೇವಿ ಸ್ವರೂಪಿಣಿ ಶ್ರೀ ಚಾಮುಂಡಿ. ನಮಸ್ಕಾರ. Besina maharshi. ಇಂದು ನವರಾತ್ರಿಯ ಮೂರನೆಯ ದಿನ.